ನೋಡ್ರಿ, ಅವ್ರ ಹಣಿ ಮೇಲೆ ಮೂರು ಬತ್ತಿ ಬತ್ತಿ ಏನು ಡಾಳ ಐತಲ್ಲ, ಸಂಬಾಣ ತ್ರಿಶೂಲಕ್ಕೆ ಟಿಸಲವು ಮೂರು, ಹಣಿ ಮೇಲೆ ಈ ಬುತ್ತಿ ಗೆರಿಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು, ಕೈಲಾಸ ಬಾತಾಳ ಭೂಲೋಕ ಮೂರು, ಮಾನವನ ದಿನದ ಸಂತಿಯು ಮೂರು, ಬಿತ್ತು ಕೂರಿಗೆ ತಾಳವು ಮೂರು, ಬಾಲ್ಯ ಯೌವನ ಮುಪ್ಪವು ಮೂರು. ಈ ಮೂರು ದಿನದಾಗ ಸಂತಿ ಮಾಡ್ಕೊಂಡು ಅವ್ರ ಮೂರು ಒಲಿಗುಂಡು ಹೆಂಗೆ ಒಲಿ ಮ್ಯಾಗಿಟ್ಟು ಅಡ್ಗೆಗೆ ಬೇಕಾಗ್ತಾವ, ಅವ್ರ ಹಣಿ ಮ್ಯಾಗ ಇವತ್ತಿಗೂ ಆ ಮೂರು ಒಟ್ಟು ಹಣಿ ಇವತ್ತೈತಿ. ಅವರು ನಿಜವಾಗ್ಲೂ ಅವರು ಶಕ್ತಿವಂತರು. ಅವ್ರು ಹೆಂಗೆ ಅದಾರಂದ್ರೆ ಹುಗ್ಗಿ ಗಡಿಗ್ಯಾಗ ಹುಟ್ಟಿದ್ದಂಗೆ ಬೇಕಾದಷ್ಟು ಸುಟ್ಟರು ಅದು ಹುಟ್ಟು ತಿರುಗಾಡ್ತತ್ತಲ್ಲ ಹಂಗೆ. ಮತ್ತು ಮಜ್ಜಿಗೆ ಗಡಿಗ್ಯಾಗ ಕಡ್ಗೋಲಿದ್ದಂಗೆ ಬೇಕಾದಷ್ಟು ಬೆಣ್ಣೆ ಕಾಣ್ಲಂಗೆ ಆದರೂ ಏನೂ ನಾವು ನಮ್ಮ ಮತ್ತೇಲಿ ಏನೂ ಇಲ್ಲ, ನಮ್ಮ ಮತ್ತೇಲಿ ಬುದ್ಧಿ ಇಲ್ಲ ಅಂದರು ಅವ್ರು ಹೆಂಗಾರ ಮಾಡಿ ಕಡ್ದು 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 ನಿಮ್ಮ ಮನಸ್ಸಿನಾಗ ಹೊಂಟು ಭಕ್ತಿ ಬೆಣ್ಣೆ ಮೂಡ್ಸತ್ತಾರ ಅನ್ನೋದು ನಂಬಿಕೆ ಐತಿ, ನಂಬಿಕೆ ಐತಿ. ಅವ್ರ ದಗದ ಅದು, ಅವ್ರ ದಗದ. ಮತ್ತಿನ್ನು ಮೂರು ಒಲಿಗುಂಡ ಹೆಂಗೆ ಹೊತ್ಕೊಂಡು ಕೂತಾವ ಹಂಗೆ ಈ ಜಗತ್ತಿನ ಭಾರಣ ಅವ್ರ ತಲೆ ಮ್ಯಾಗ ಐತಿ. ಈ ಜಗತ್ತಿನ ಭಾರ ಗುರುಗಳ ತಲೆ ಮ್ಯಾಗ ಐತಿ. ಯಾಕಂದ್ರೆ ನಮಗೆ ಗೊತ್ತಾಗೋದಿಲ್ಲ. ಅವರು ಅಲ್ಲಿದ್ದ ಬರೋ ಮುಂದೆ ಬೇಡ್ಕೊಂಡ ಬಂದಾರ. ಶಿವದಾರ ಗಟ್ಟಂಗೆ ಶಿವದಾರ ಕಟ್ಕೊಂಡು ಏನು ಅಲ್ಲಿದ್ದು ಬಂದಾರ. ನಿಮ್ಗೊಂದು ಹೇಳ್ತೀನಿ, ಎಲ್ಲ ಹಾವಿಗೂ ಹೆಡಿ ಇರಂಗಿಲ್ಲ, ಎಲ್ಲ ಹಾವಿನ ತಲೆ ಮ್ಯಾಗೂ ಪದ್ಮ ಇರಂಗಿಲ್ಲ, ಎಲ್ಲ ಹಾವಿನ ತಲೆ ಮ್ಯಾಗೂ ಪದ್ಮ ಇರಂಗಿಲ್ಲ. ಪದ್ಮ ಯಾರಿಗಿರ್ತೈತಿ ಅಂದ್ರೆ ಅದು ನಾಗರ ಹಾವಿಗೆ ಒಂದ ಪದ್ಮ ಇರ್ತೈತಿ, ಮತ್ತೆ ಆ ಹಾವಿಗೂ ಪದ್ಮ ಇರಂಗಿಲ್ಲ. ಹಂಗೆ ಅವರು ಜಂಗಮರಿಗೆ ಆ ಶಕ್ತಿ ಐತಿ, ಅವ್ರು ನಮ್ಮನ್ನು ಆಳುವಂಥ ಶಕ್ತಿ ಐತಿ, ಅವ್ರ ಪಾದಕ್ಕೆ ನಮ್ಮನ್ನು ಬಗ್ಸುವಂಥ ಶಕ್ತಿ ಐತಿ. ಅದಕ್ಕೆ ಊರ ಅವ್ರ ಅಂಗೈಯೊಳಗೆ ಅಡುಗೆ ಐತಿ. ಅವ್ರು ಒಂದಿಟ್ಟು ಗಟ್ಟಿಯಾಗಿ ನಿಂತರು ಅಂದ್ರೆ ನಾವೆಲ್ಲರೂ ಮುಂದೆ ಅವ್ರ ಬೆನ್ನು ಹತ್ತಿ ಎದ್ದೇವಂದ್ರೆ ಹಬ್ಜೇನ್ ಹುಳ ಎದ್ದಾಗ ಮಂದಿ ಹೆಂಗೆ ಕೈ ಮ್ಯಾಕೆ ಎತ್ತಬೇಡ ಗಪ್ಪಿರುತ್ತಾರಲ್ಲ, ಕೈ ಮ್ಯಾಕೆ ಎತ್ತಬೇಡ ಗಪ್ಪಿರುತ್ತಾರಲ್ಲ, ಹಂಗಾಗಬೇಕು. ಇದು ಕ್ರಾಂತಿ ಆಗ್ಲಾರ್ದ ಶಾಂತಿ ಆಗುವುದಿಲ್ಲ, ಕ್ರಾಂತಿ ಆಗ್ಲಾರ್ದ ಶಾಂತಿ ಆಗುವುದಿಲ್ಲ. ನಾವೆಲ್ಲರ ಮಂತ್ರಕ್ಕೆ ಮಾವಿನಕಾಯಿ ಅಂತೂ ಬೀಳುವುದಿಲ್ಲ. ನೀವೇನ ಹಳ್ಳಿ ಹಳ್ಳಿಗೂ ಎಲ್ಲರೂ ಗಟ್ಟುಳು ಮಂದಿ ನಿತ್ರ ಸುದ್ದ ಆಕತಿ. ಇಲ್ಲಿಕಂದ್ರೆ ಅವ್ರಿಗೆ ಅಂಜಿಸಿ ಇವ್ರಿಗೆ ಅಂಜಿಸಿ ಈ ಬುರ್ಬುರ್ ಬಸವಣ್ಣ ಗೋಣ್ ಹಾಕೋರ್ಗತೆ ನಾವು ಗೋಣ್ ಹಾಕೋತ ಹೋದೇವು ಅಂದ್ರೆ ಅವ್ರು ನಮ್ಮನ್ನ ಹಿಂಗೆ ಆಡಿಸ್ಕೊತ ಹೋಗಿಬಿಡ್ತಾರೆ. ಅವ್ರು ಹಿಂಗೆ ಆಡಿಸ್ತಾರೆ. ಅವ್ರೇನು ಮತ್ತೆ ನೋಡ್ರಿ ಅಲಬರ್ಜಿ ಅಲ್ರಿ ಮತ್ತು ಅವರೆಲ್ಲ ಹೆಂಗಂದ್ರೆ ನನಗೆ ಭಾಳ ಪಜೀತಿ ಹಿಡ್ದೈತ್ರಿ. ಯಾಕಂದ್ರೆ ಎಲ್ಲರೂ ಕಲ್ತವ್ರು, ಓದ್ಕೊಂಡವರು, ಶಾಣ್ಯಾರು ನಿಮ್ಮ ಮುಂದೆ ಬಂದ ನಾ ಏನು ಮಾತಾಡಬೇಕು ಅನ್ನೋದು ಅಂಜಿಕೆ ಬರಾಕತೈತಿ ನನಗೆ. ಹ್ಞೂ, ಯಾಕಂದ್ರೆ ಒಂದು ನಾವು ಗಂಪಡ ಮಂದಿ ಆಕ್ಕೇವ, ಒಂದು ಮಾತು ಹೆಚ್ಚಾಕತಿ, ಒಂದು ಮಾತು ಕಮ್ಮಿ ಆಕೈತಿ, ಒಂದು ಹಂಗೆ ಅನ್ಬಾರ್ದಿತ್ತು ಹಿಂಗೆ ಅಂದ, ಹಿಂಗೆ ಅನ್ಬಾರ್ದಿತ್ತು ಹಂಗೆ ಅಂದ. ಆದರೂ ಒಂದು ಏನು ಮಾಡ್ತೀನಿ, ದಡ್ಡರಿಗೆ ಧೈರ್ಯ ಭಾಳತ್ತ, ಶಾಣ್ಯರಿಗೆ ಸಂಶಯ ಭಾಳತ್ತ, ಸುಮ್ಮ ಮಾತಾಡಿಬಿಡ್ತೀನಿ ಎಲ್ಲಿ ಯಾಕತ್ತ.
ಎಲ್ಲಿಗೆ ಯಾಕತ್ತಲ್ಲ ಯಾಕೆ ಮಾತಾಡಿಬಿಡ್ತೀನಿ. ಯಾಕಂದ್ರೆ ನಮ್ಮ ಹಿರಿಯರು ಹೇಳ್ತಿದ್ರು, ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಸಾಲಿ ಮಾಸ್ತರ್ ನಿಂತು ಉಚ್ಚಿ ಹೋದ್ರೆ ಸಾಲಿ ಹುಡುಗರು ಓಡಾಡಿ ಹೋಗ್ತಾವ ಅಂತ ಹೇಳ್ತಿದ್ರು. ಹಂಗಾಗಿ ಬಿಟ್ಟೈತಿ. ಕೆಲಸ ಮಾಡೋದು ಏನು ಅಂದ್ರೆ ನಮ್ಮ ಹಳ್ಳಿ ಹಳ್ಳಿನ ಉದ್ಧಾರ ರಾಜಕೀಯ ಅವರಿಂದ ಉದ್ಧಾರ ಆಗೋದಿಲ್ಲ. ನಮ್ಮ ದಿನ ಹದಗೆಟ್ಟು ಹೈದರಾಬಾದ್ ಆಕತಿ ನಮ್ದು. ಇನ್ನು ಏನ್ರ ನೀವು ಸ್ವಾಮಿಗಳ ಮಂದಿನ ನಡಕಟ್ಟಿ ನಿತ್ರ, ಸ್ವಾಮಿಗಳ ಮಂದಿ ಗಟ್ಟುಳ ಭೂಮ್ಯಾಗ ದುಡು ರೈತರು ನಡ್ಕಟ್ಟಿ ನಿತ್ರ ನಮ್ಮ ಊರ ಸುಧಾರಣೆ ಆಕ್ಕಾವ್. ಇನ್ನು ಅವ್ರನ್ನ ಬಿಟ್ಟರೆ ಯಾರೂ ಸುಧಾರಣೆ ಮಾಡೋರು ಇಲ್ಲ, ಇಲ್ಲ, ಯಾರೂ ಇಲ್ಲ, ಇಲ್ಲ. ಅಲ್ಲಿ ಊರಾಗ ಸ್ಯಾಣ್ಯಾರು ನೋಡು ಒಟ್ಟು ಅವ್ರು ನಿಷೇಧಾಗಿರ್ತಾರೆ, ಅವರೆಲ್ಲ ಮ್ಯಾಗ ನಿಷೇಧಾಗಿರ್ತಾರೆ, ಅವ್ರು ಬೆನ್ನು ಹತ್ತಿದವ್ರು ಅವರು ನಿಷೇಧಾಗಿರ್ತಾರೆ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಅವ್ರವ್ರ ಮನ್ಯಾಗಾರ ಅವರು ತಂಗಿ ಹಿಂಗೆ ಹಿಂಗೆ ಮಾಡಬಾರ್ವ, ಹಿಂಗಿರ್ಬೇಕು, ನಮ್ಮ ಧರ್ಮ ಹಿಂಗೈತಿ, ನಮ್ಮ ಸಮಾಜ ಹಿಂಗೈತಿ, ನೀವು ಹಿಂಗೆ ಹೋಗ್ಬೇಕಂತೇಳಿ ಮನ್ಯಾಗ ಮಕ್ಳಿಗಾರ ಹೇಳ್ಬೇಕಲ್ಲ, ಅದು ಇಲ್ಲ. ಅವ್ರಿಗೆ ಲಾಡ್ಯ ಬಾಡ್ಯಾನ ಅಂತ ಚೊಣ್ಣ ತಂದು ಕೊಟ್ಟು ಬಿಡ್ತಾರು. ಅವು ಏನು ಏನು ಗೊತ್ತಾಗೋಲ್ಲ. ಅವು ತುರ್ವಾ ಕಟ್ಕೋವಲ್ಲು, ಹೆಣೂರು ಹಾಕುವಲ್ಲು, ದೇವ್ ಬಡ್ದಾಗಿರ್ತಿ ಅವು ಹೊಂಟಾವು, ಅವ್ರು ನೋಡಿ ಇವು ಕೂತಾರ. ಯಾರು ಹೇಳಬೇಕು? ನಮ್ಮ ನಮ್ಮ ಬಾಳೆ ನಾವೇ ಸುದ್ದಿ ಮಾಡ್ಕೋಬೇಕು. ನಮ್ಮ ಹೊಟ್ಟೆ ಹಸ್ದಾಗ ನಾವು ಹೆಂಗೆ ಉಣ್ತೇವೋ ನಮ್ಮ ಮನೆ ಬಾಳೆ ನಾವೇ ಸುದ್ದಿ ಮಾಡ್ಕೋಬೇಕು. ಮಂದಿ ಯಾರೂ ಮಾಡಕ್ಕೆ ಬರೋದಿಲ್ಲ. ಒಬ್ರು ಮಕ್ಳಿಗೆ ಒಬ್ರು ಹೇಳಕ್ಕೆ ಬರೋದು. ಎಂಥ ಕಾಯ್ದೆ ತಂದತ್ತಪ್ಪ ನಮ್ಮ ಸರ್ಕಾರ, ಯಾರ ಮ್ಯಾಲ ಯಾರು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಾಗಿಲ್ಲ, ಮದುವೆ ಹೆಂಡ್ತಿನ ಕಣ್ಣಿಗೆ ಕಂಡ್ರು ಹಿಡಿಯಾಗಿಲ್ಲ, ತುಡುಗು ಮಾಡೋರ್ನ ಏನಿಲ್ಲ, ಹಿಡ್ಕೊಂಡು ಹೋಗೋದು ಕರ್ಕೊಂಡು ಬರೋದು. ಇನ್ನು ಏನಿದೆ? ಸರ್ಕಾರದಾಗಾರ ಒಂದು ಗಟ್ಟಿ ಐತೈತಿರ್ಯಾ, ಅಲ್ಲಿ ಇಲ್ಲ. ಊರಾಗ ಒಂದು 10 ಮಂದಿ ಹಿರಿಯರ್ದಾರ ಗಟ್ಟಿ ಉಳ್ದಾರತ್ತೀರ, ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ. ಮತ್ತಿನ್ನು ಎಲ್ಲಿ ಹೋಗೋದು? ಊರಾಗ ಬಂದು ಒಂದಿಟ್ಟು ಮಂದಿ ಆ ರಾಜಕೀಯ ಬಂದು ಹೊತ್ಕೊಂಡು ಹೊಂಟ್ರು, ಬಿದ್ದವ್ರನ್ನ ತುಳ್ಕೊತ ಹೊಂಟ್ರು. ಗೆದ್ದವ್ರಿಗೆ ಗಣಪತಿ ಹಬ್ಬ, ಸೋತವ್ರಿಗೆ ಹೋಳಿ ಹಬ್ಬ, ಗೆದ್ದವ್ರ ಮೋತ್ಯಾಗ ರಂಗಿನ ಮಬ್ಬ, ಸೋತವ್ರ ಮೋತ್ಯಾಗ ದುಃಖದ ಮಬ್ಬ. ಗೆದ್ದವರೆಲ್ಲರೂ ನಮ್ಮವರಪ್ಪ, ಸೋತವ್ರೆಲ್ಲರೂ ನಮ್ಮವರಪ್ಪ, ಸಾಲ ಕೊಟ್ಟವ್ರು ನಮ್ಮವರಪ್ಪ, ಅವ್ರ ಹಿಂದೆ ಜೈ ಜೈ ಅಣ್ಣವರು ನಮ್ಮವರಪ್ಪ, ಎಲ್ಲರೂ ನಮ್ಮವ್ರು. ಒಂದು ಈಗೆಲ್ಲ ಇದೊಂದು ಸಂಸ್ಕಾರ ಮಾಡಿರಿ. ಇದ ಸಂಸ್ಕಾರ ಮಟ್ಟ ಮಾಡ್ಯದ ಎಲ್ಲ ಗುರುಗಳು ಇನ್ನು ಹೆಂಗಾಗೈತೆ ಆಗ್ಬೇಕಂದ್ರೆ, ಅವರು ಈ ರಾಜಕೀಯ ಮಂದಿ ಹೆಂಗೆ ಒಂದಿಷ್ಟು ಮಂದಿ ಗುಂಪು ಕಟ್ಕೊಂಡು ಅಡ್ಯಾಡ್ತಾರಲ್ಲ, ನಿನ್ನ ಸ್ವಾಮಿಗಳ ಮಂದಿನೂ ಒಂದಿಷ್ಟು ಬಡ್ಗಿ ತೊಗೊಂಡ ಒಂದಿಷ್ಟು ಮಂದಿ ತೊಗೊಂಡು ಅಡ್ಯಾಡ್ಬೇಕು. ಯಾಕಂದ್ರೆ ನೀವು ಏನರ ಮಾಡಾಕತ್ತಿದ ಅಂದ್ರೆ ಇವ್ರು ನಿಮ್ಮನ್ನ ಆ ಥರ ಹೇಳ್ಕೊತ ಹೋಗ್ಬೇಕು, ನಂಗೆ ಬಂದೈತಿ. ಯಾಕಂದ್ರೆ ಅವರು ರೊಕ್ಕ ತೋರಿಸ್ತಾರೆ, ರಾಜಕೀಯ ಮಂದಿ ರೊಕ್ಕ ತೋರಿಸಿ ಮಂದಿ ನೋಡುತ್ತಾರೆ. ನಾವು ಎಲ್ಲರೂ ಕೂಡ ಒಂದು ಬಡ್ಗಿ ತಗೊಂಡು ಇನ್ನು ಹಿಂಡು ಕಾಯ್ದೆದ ಒಂದು ಗುಂಡು ಗಂಡ, ಹಿಂಡು ಕಾಯ್ದೆದ ಗಂಡ ಯಾವುದು ಅಂದ್ರೆ ಗುಂಡು ಬಡಗಿ. ಇನ್ನು ಎಮ್ಮೆ ಬಡಗಿದ್ದ ಎಮ್ಮಿನ ಇದಕ್ಕಂದ್ರೆ ಸಂಬಾಯ್ತ ಮಂದಿದ್ದು ಏನು ಕೆಲಸ ಇಲ್ಲ, ಇಂಥದ್ದು ಬಂದೈತಿ. ಅದಕ್ಕೆ ನೀವೆಲ್ಲ ಸ್ವಾಮಿಗಳು ನಡ್ಕಟ್ಟು ನಿಂದಿರ್ಬೇಕು.
ನಡ್ಕಟ್ಟಿ ನಿಂದಿರ್ಬೇಕು. ನೀವು ನಡ್ಕಟ್ಟಿ ನಿತ್ರ ನಮ್ಮ ಸಮಾಜ ಸುಧಾರಣೆ ಆಕ್ಕೈತಿ, ಇಲ್ಲಿಕಂದ್ರೆ ಆಗುದಿಲ್ಲ, ಆಗುದಿಲ್ಲ. ಯಾಕಂದ್ರೆ ಭಾಳ ಭಾಳ ಹದಗೆಟ್ಟು ಹೈದರಾಬಾದ್ ಆಗೈತ್ರಿ ನಮ್ದು, ಏನೂ ಉಳ್ದಿಲ್ಲ. ಯಾವ ಊರಾಗ ಹೋಗಿ ನೋಡ್ರಿ ನೀವು, ಹಿರಿಯರ ಮಾತಿಗೆ ಒಂದಿಟ್ಟು ಕಿಮ್ಮತ್ತಿಲ್ಲ. ಅತ್ತಿ ಮಾತು ಸೊಸಿ ಕೇಳಂಗಿಲ್ಲ, ಅಪ್ಪನ ಮಾತು ಮಕ್ಕಳು ಕೇಳಂಗಿಲ್ಲ, ಗಂಡನ ಮಾತು ಹೆಂಡ್ತಿ ಕೇಳಂಗಿಲ್ಲ. ಇನ್ನು ಕೇಳೋದು ಯಾರು? ಇನ್ನು ಎಲ್ಲರೂ ಒಂದಿಟ್ಟು ಬಂದು ಇನ್ನು ಪುಣ್ಯ ನೀವ ಒಂದೊಂದು ಚಲೋ ಚಲೋ ಅವ್ರ ನೀವು ಅವ್ರ ಮನ್ಯಾಗ ಮಾತು ಕೇಳುವಂಥದ್ದು ಒಂದು ದೊಡ್ಡ ದೊಡ್ಡ ತಾಯ್ತ ಮಾಡಿ ಒಟ್ಟು ಮಂತ್ರಿಸಿ ಅವ್ರ ನಡಿನ್ಯಾಗ ಕಟ್ಟಿದ್ರಿ ಅಂದ್ರೆ ಇನ್ನು ಕೇಳ್ತಾರೆ. ಆ ದನಕ್ಕೂ ತುಡುಗಿನ ದನಕ್ಕೆ ಗುದ್ದಿ ಕಟ್ತಿತ್ರಲ್ಲ ನಮ್ಮ ಒಕ್ಕಲ್ತನದಾಗ, ತುಡುಗಿನ ದನಕ್ಕೆ ಗುದ್ದಿ ಕಟ್ಟದಂಗೆ ಬೆರ್ಕಿ ಮಂದಿಗೆ ಅಪ್ಪ ಅವ್ರು ಒಂದು ತಾಯ್ತ ಮಾಡಿ ಕಟ್ಟಿದ್ರು ಏನಾರ ಸಮಾಧಾನ ಆಕತಿ, ಇಲ್ಲಿಕಂದ್ರೆ ಆಗೋದಿಲ್ಲ. ಅಷ್ಟು ಇದು ಆಗ್ಬಿಟ್ಟೈತಿ. ಅದಕ್ಕೆ ಇನ್ನು ನಾವೆಲ್ಲ ಒಂದು ಇನ್ನು ಬರ್ಬರ್ತಾ ಇದ್ರ ಸುದ್ದ ಆಗ್ಬೇಕಾದ್ರೆ ಏನೂ ಆಗುದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರು. ನಮ್ಮ ತಾಯಿಗಳು ಹೇಳ್ತಿದ್ರು. ಹೋರಾಟ ಮಾಡಿದ್ರು, ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ರು, ಏನಾರ ಮಾಡೋಣ ಅಂತೇಳಿ ಹೋರಾಟ ಮಾಡಿದ್ರು. ಆ ಹೋರಾಟ ತಂದು ಕೊಟ್ರು, ಹೋರಾಟ ತಂದು ಕೊಟ್ರು. ಆ ಹೋರಾಟದ ಯಾರಿಗೆ ತಂದು ಕೊಟ್ಟಂದ್ರೆ ಊರು ಉಡಾಳರಿಗೆ ಕೈಯಾಗ ತಂದು ಕೊಟ್ಟಂಗಾತು. ಸುಖದವ್ರಿಗೆ ಯಾರಿಗೂ ನಮ್ಮ ಸ್ವಾತಂತ್ರ್ಯ ಸಿಗಲಿಲ್ಲ, ಯಾರಿಗೂ ಸಿಗಲಿಲ್ಲ. ಈಗ ಎಲ್ಲಿ ಐತಿ ನಮ್ಮ ಸ್ವಾತಂತ್ರ್ಯ? ಎಲ್ಲಿ ಬರೇ ಕುತಂತ್ರ. ಸ್ವತಂತ್ರ ಅಂತೂ ಯಾರ್ದು ಇಲ್ಲ ಇಲ್ಲ. ಎಲ್ಲಿ ನೋಡಿದ್ರು ಕುತಂತ್ರ. ಈಗ ನೋಡ್ರಿ, ಯಾರು ಕೈ ಎಣದಂಗೆ ಮಾಡಿಬಿಟ್ಟಾರ. ಯಾರು ಕೈ ಎಣುವಲ್ರು, ಎಲ್ಲೂ ಎಣುವಲ್ರು. ಅದಕ್ಕೆ ಇನ್ನು ನಾವು ಸುಧಾರಣೆ ಆಗ್ಬೇಕಾದ್ರೆ ನಮ್ಮ ಹೆಣ್ಮಕ್ಳು ಹೇಳ್ತಾರೆ, ಹೊತ್ತ ಮುಣಿಗಿ ಮಾಡಿನಿ ಹತ್ತ ಥರದ ಅಡಿಗೆಯ, ಹೊತ್ತ ಮುಣಿಗಿ ಮಾಡಿನಿ ಹತ್ತ ಥರದ ಅಡಿಗೆಯ, ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ, ಮುಪ್ಪಾದ್ರ ತವರೂರು ಮರಿಲಿಲ್ಲ. ಹೆಣ್ಮಗಳು ಹೊತ್ತು ಮುಣಿಗೆ, ಹೆಣ್ಮಕ್ಳಿಗೆ ಎಷ್ಟು ವರ್ಷ ಆದರೂ, ಎಷ್ಟು ಮುಪ್ಪಾದರೂ ತವ್ರ ಮನೆ ಕಡೆ ಜಾಸ್ತಿ ಇರುದ. ನಮ್ಮ ತವ್ರ ಮನ್ಯಾಗ ಹಂಗೆ ಉಂಡೀನಿ, ನಮ್ಮ ತವ್ರ ಮನ್ಯಾಗ ಇಂಥದ್ದು ಉಂಡಿ. ಸತ್ತಾಗ ಸಂಗಾಟ ಬರುದ. ಸತ್ತಾಗ ಹೆಣ್ಮಕ್ಳ ಮೈ ಮ್ಯಾಗ ಹಂಚಿ ಬಟ್ಟ ಎಷ್ಟು ದೊಡ್ಡ ಇರ್ತಾವ, ಹಂಚಿ ಬಟ್ಟ ಎಷ್ಟು ಹಣಿ ಮ್ಯಾಗ ದೊಡ್ಡದಿರ್ತೈತಿ, ಆಕಿ ಗಂಡನ ಆವಿಷ್ಯ ಅಷ್ಟು ದೊಡ್ಡದಿರ್ತಿತ್ತತ್ತ. ನಮ್ಮ ಹಿಂದಿನ ಹೇಳ್ತಿದ್ರು. ಈಗ ಎಲ್ಲಿ ಐತ್ರಿ? ಇಟ್ಟಿಟ್ಟು ಹಣಿಕೆ ಹಾಕುವಟ್ಟು ಹಣಸಿ ಬಟ್ಟ ಯಾರು ಕಾಣವಲ್ರು, ಅವ್ರು ಯಾರೋ ಇವ್ರು ಯಾರೋ ಗೊತ್ತಾಗವಲ್ರು. ಆಟಿಟ್ಟು ಹಂಚಿ ಬಟ್ಟ ಥರ ಅಂತಿಂತಾವು ಹಂಚಿ ಬಟ್ಟಪ್ಪ ಅವ್ರು ಹಂಚಿ ಬಟ್ಟು ಇಲ್ಲ. ಸುತ್ಕೋ ಅಂತ ತಾಯಿಗಳು ಹೇಳಂಗಿಲ್ಲ, ತಂದೆಗಳು ಹೇಳಂಗಿಲ್ಲ. ನಾವು ಯಾರು ಹಂಚಿ ಬಟ್ಟು ತುಚ್ಕೋರಿ ಇರಲಿ ನಿಮಗೆ ಹೇಳ್ತಿದ್ರು, ಅದು ಇಲ್ಲ. ಇನ್ನು ಯಾರು ಹೇಳಬೇಕು? ನಿಮ್ಮ ಮಕ್ಕಳು ಸುದ್ದಿ ಮಾಡೋದ ನೀವೇ ಮಾಡ್ಬೇಕು, ಮಂದಿ ಯಾರೂ ಮಾಡೋಕ್ಕಿಲ್ಲ. ನಿಮ್ಮ ಊರ ಸುದ್ದ ಆಗ್ಬೇಕಾದ್ರೆ ನಿಮ್ಮ ಊರಾನ ಹಿರಿಯರ ನೀವೇ ಕೂಡಿ ನಿಮ್ಮ ಊರು ಸುದ್ದಿ ಮಾಡ್ಕೋಬೇಕು, ಮತ್ತಾರೂ ಬರೋದಿಲ್ಲ. ನಿಮ್ಮ ಮಠಗಳು ಸ್ವಾಮಿಗಳು ಬಂದ್ರಂದ್ರೆ ನೀವು ಹೆಂಗೆ ಹತ್ತೀರಿ ಹೆಂಗಪ್ಪ ಅಂತಾರೆ ಅವ್ರೇನು. ಯಾಕಂದ್ರೆ ಹಬ್ಜನ್ ಹುಳುಕ್ ಕಲ್ಲು ಹೋಗೋದು ನಾವೆಲ್ಲಿ ಸಿಡಿಸೋಣ ಮಾರಾಯ, ನಾವು ಇರೋರು ಒಬ್ಬೊಬ್ರು ಇರ್ತೇವೆ ಮಠದಾಗ, ಇವ್ರು ಹುಲಿ ತೊಗೊಂಡು ನಾವೆಲ್ಲಿ ತೊಗೊಂಡು ನೀವು ಹೆಂಗೆ ಇರ್ತೀರಿ ಹೆಂಗೆ ಅಂತ ಅವ್ರು ಅಂದ್ಬಿಡ್ತಾರೆ ಸ್ವಾಮಿಗಳು ಅವರು. ಮತ್ತು ಏನು ಮಾಡ್ಬೇಕು? ಪರೂರ ಪ್ರಾಣ ಸಂಕಟ. ಅವ್ರು ಹೆಂಗಂದ್ರೆ ಒಂದು ಊರನ್ನ ಹೆಣ್ಮಾಳು ಒಂದು ಊರಿಗೆ ನಡಿಯಾಕೆ ಬಂದಂಗೆ, ಒಂದು ಮಠದಾಗ ಬಂದು ಇರ್ತಾರೆ. ಅದು ಮಠ ನಿಮ್ಮೂರ್ದು, ನೀವು ಕಾಯ್ಬೇಕು. ಆ ಮಠನೂ ನೀವು ಕಾಯಬೇಕು, ಆ ಮಠದ ಸ್ವಾಮಿಗಳನ್ನು ನೀವು ಕಾಯ್ಬೇಕು. ಯಾರದಾರ ಅವ್ರಿಗೆ ದಿಕ್ಕು? ನೀವೇ ದಿಕ್ಕ. ಜಗತ್ತು ಬರಿತಾ ಜಂಗಮ ನೋಡ್ರಿ, ಅವ್ರ ಹಣಿ ಮೇಲೆ ಮೂರು ಬತ್ತಿ ಬತ್ತಿ ಏನು ಡಾಳ ಐತಲ್ಲ, ಸಂಬಾಣ ತ್ರಿಶೂಲಕ್ಕೆ ಟಿಸಲವು ಮೂರು, ಹಣಿ ಮೇಲೆ ಈ ಬುತ್ತಿ ಗೆರಿಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು, ಕೈಲಾಸ ಬಾತಾಳ ಭೂಲೋಕ ಮೂರು, ಮಾನವನ ದಿನದ ಸಂತಿಯು ಮೂರು, ಬಿತ್ತು ಕೂರಿಗೆ ತಾಳವು ಮೂರು, ಬಾಲ್ಯ ಯೌವನ ಮುಪ್ಪವು ಮೂರು. ಈ ಮೂರಿಂದಾಗ ಸಂತಿ ಮಾಡ್ಕೊಂಡು ಅವ್ರ ಮೂರು ಒಲಿಗುಂಡು ಹೆಂಗೆ ಒಲಿ ಮ್ಯಾಗಿಟ್ಟು ಅಡ್ಗೆಗೆ ಬೇಕಾಗ್ತಾವ, ಅವ್ರ ಹಣಿ ಮ್ಯಾಗ ಇವತ್ತಿಗೂ ಆ ಮೂರು ಒಟ್ಟು ಹಣಿ ಇವತ್ತೈತಿ. ಅವರು ನಿಜವಾಗ್ಲೂ ಅವರು ಶಕ್ತಿವಂತರು. ಅವ್ರು ಹೆಂಗೆ ಅದಾರಂದ್ರೆ ಹುಗ್ಗಿ ಗಡಿಗ್ಯಾಗ ಹುಟ್ಟಿದ್ದಂಗೆ ಬೇಕಾದಷ್ಟು ಸುಟ್ಟರು ಅದು ಹುಟ್ಟು ತಿರುಗಾಡ್ತತ್ತಲ್ಲ ಹಂಗೆ. ಮತ್ತು ಮಜ್ಜಿಗೆ ಗಡಿಗ್ಯಾಗ ಕಡ್ಗೋಲಿದ್ದಂಗೆ ಬೇಕಾದಷ್ಟು ಬೆಣ್ಣೆ ಕಾಣ್ಲಂಗೆ ಆದರೂ ಏನೂ ನಾವು ನಮ್ಮ ಮತ್ತೇಲಿ ಏನೂ ಇಲ್ಲ, ನಮ್ಮ ಮತ್ತೇಲಿ ಬುದ್ಧಿ ಇಲ್ಲ ಅಂದರು ಅವ್ರು ಹೆಂಗಾರ ಮಾಡಿ ಕಡ್ದು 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 ನಿಮ್ಮ ಮನಸ್ಸಿನಾಗ ಹೊಂಟು ಭಕ್ತಿ ಬೆಣ್ಣೆ ಮೂಡ್ಸತ್ತಾರ ಅನ್ನೋದು ನಂಬಿಕೆ ಐತಿ, ನಂಬಿಕೆ ಐತಿ. ಅವ್ರ ದಗದ ಅದು, ಅವ್ರ ದಗದ. ಮತ್ತಿನ್ನು ಮೂರು ಒಲಿಗುಂಡ ಹೆಂಗೆ ಹೊತ್ಕೊಂಡು ಕೂತಾವ ಹಂಗೆ ಈ ಜಗತ್ತಿನ ಭಾರಣ ಅವ್ರ ತಲೆ ಮ್ಯಾಗ ಐತಿ. ಈ ಜಗತ್ತಿನ ಭಾರ ಗುರುಗಳ ತಲೆ ಮ್ಯಾಗ ಐತಿ. ಯಾಕಂದ್ರೆ ನಮಗೆ ಗೊತ್ತಾಗೋದಿಲ್ಲ. ಅವರು ಅಲ್ಲಿದ್ದ ಬರೋ ಮುಂದೆ ಬೇಡ್ಕೊಂಡ ಬಂದಾರ. ಶಿವದಾರ ಗಟ್ಟಂಗೆ ಶಿವದಾರ ಕಟ್ಕೊಂಡು ಏನು ಅಲ್ಲಿದ್ದು ಬಂದಾರ. ನಿಮ್ಗೊಂದು ಹೇಳ್ತೀನಿ, ಎಲ್ಲ ಹಾವಿಗೂ ಹೆಡಿ ಇರಂಗಿಲ್ಲ, ಎಲ್ಲ ಹಾವಿನ ತಲೆ ಮ್ಯಾಗೂ ಪದ್ಮ ಇರಂಗಿಲ್ಲ, ಎಲ್ಲ ಹಾವಿನ ತಲೆ ಮ್ಯಾಗೂ ಪದ್ಮ ಇರಂಗಿಲ್ಲ. ಪದ್ಮ ಯಾರಿಗಿರ್ತೈತಿ ಅಂದ್ರೆ ಅದು ನಾಗರ ಹಾವಿಗೆ ಒಂದ ಪದ್ಮ ಇರ್ತೈತಿ, ಮತ್ತೆ ಆ ಹಾವಿಗೂ ಪದ್ಮ ಇರಂಗಿಲ್ಲ. ಹಂಗೆ ಅವರು ಜಂಗಮರಿಗೆ ಆ ಶಕ್ತಿ ಐತಿ, ಅವ್ರು ನಮ್ಮನ್ನು ಆಳುವಂಥ ಶಕ್ತಿ ಐತಿ, ಅವ್ರ ಪಾದಕ್ಕೆ ನಮ್ಮನ್ನು ಬಗ್ಸುವಂಥ ಶಕ್ತಿ ಐತಿ. ಅದಕ್ಕೆ ಊರ ಅವ್ರ ಅಂಗೈಯೊಳಗೆ ಅಡುಗೆ ಐತಿ. ಅವ್ರು ಒಂದಿಟ್ಟು ಗಟ್ಟಿಯಾಗಿ ನಿಂತರು ಅಂದ್ರೆ ನಾವೆಲ್ಲರೂ ಮುಂದೆ ಅವ್ರ ಬೆನ್ನು ಹತ್ತಿ ಎದ್ದೇವಂದ್ರೆ ಹಬ್ಜನ್ ಹುಳ ಎದ್ದಾಗ ಮಂದಿ ಹೆಂಗೆ ಕೈ ಮ್ಯಾಕೆ ಎತ್ತಬೇಡ ಗಪ್ಪಿರುತ್ತಾರಲ್ಲ, ಕೈ ಮ್ಯಾಕೆ ಎತ್ತಬೇಡ ಗಪ್ಪಿರುತ್ತಾರಲ್ಲ, ಹಂಗಾಗಬೇಕು. ಇದು ಕ್ರಾಂತಿ ಆಗ್ಲಾರ್ದ ಶಾಂತಿ ಆಗುವುದಿಲ್ಲ, ಕ್ರಾಂತಿ ಆಗ್ಲಾರ್ದ ಶಾಂತಿ ಆಗುವುದಿಲ್ಲ. ನಾವೆಲ್ಲರ ಮಂತ್ರಕ್ಕೆ ಮಾವಿನಕಾಯಿ ಅಂತೂ ಬೀಳುವುದಿಲ್ಲ. ನೀವೇನ ಹಳ್ಳಿ ಹಳ್ಳಿಗೂ ಎಲ್ಲರೂ ಗಟ್ಟುಳು ಮಂದಿ ನಿತ್ರ ಸುದ್ದ ಆಕತಿ. ಇಲ್ಲಿಕಂದ್ರೆ ಅವ್ರಿಗೆ ಅಂಜಿಸಿ ಇವ್ರಿಗೆ ಅಂಜಿಸಿ ಈ ಬುರ್ಬುರ್ ಬಸವಣ್ಣ ಗೋಣ್ ಹಾಕೋರ್ಗತೆ ನಾವು ಗೋಣ್ ಹಾಕೋತ ಹೋದೇವು ಅಂದ್ರೆ ಅವ್ರು ನಮ್ಮನ್ನ ಹಿಂಗೆ ಆಡಿಸ್ಕೊತ ಹೋಗಿಬಿಡ್ತಾರೆ. ಅವ್ರು ಹಿಂಗೆ ಆಡಿಸ್ತಾರೆ. ಅವ್ರೇನು ಮತ್ತೆ ನೋಡ್ರಿ ಅಲಬರ್ಜಿ ಅಲ್ರಿ, ಮತ್ತು ಅವರೆಲ್ಲ ಹೆಂಗೆ ಮಕ್ಕಳು ತವ್ರ ಮನೆಗೆ ಕೊಡಬೇಕು ಅನ್ನುವಂಥ ಬುದ್ಧಿ ಇರ್ತಿತ್ತು. ತವ್ರ ಮನೆಗೆ ಕೊಡ್ರಿ, ಊರಾಗಿದ್ದೂರಾಗ ಚಲೋ ದುಡಿಯೋರಿದ್ರೆ ಕೊಡ್ರಿ, ರೈತರಿಗೆ ಕೊಡ್ರಿ. ನಿಮ್ಮ ಮುಂದೆ ನಿಮ್ಗೆಲ್ಲರಿಗೂ ಕೈ ಜೋಡಿಸಿ ಹೇಳ್ತೀನಿ, ನೀವೆಲ್ಲರೂ ನೌಕರಿ ಯಾವ ಕೊಡ್ತೀನಿ ನೌಕರಿ ಕೊಡ್ತೀನಿ ಅಂದ್ರೆ ನೋಡ್ರಿ, ನೀವು ನಮ್ಮೂರು ನಮ್ಮ ದೇಶನ ನೀವು ಹೆಣ್ಮಕ್ಳು ಹಾಳು ಮಾಡಿ ಇಡ್ತೀರಿ.
ಹೌದು, ಭಾಳ ಭಾಳ ಕೆಟ್ಟೈತಿ ಈಗ. ನೀವು ಕೈ ಮುಗಿದು ಹೇಳ್ತೀನಿ, ಕೀಲಿಕಾಯಿ ಒಟ್ಟ ಮಣಿತಾನ ಕೀಲಿಕಾಯಿ ನಿಮ್ಮ ಕೈಯಾಗ ಅದಾವು. ಇವು ಗಂಡು ಮಕ್ಳು ಏನಿಲ್ಲ, ಅವು ಸೌಂತಿಕಾಯಿ ಹೊಲ ಬೆಚ್ಚ ನಿಂದ್ರಿಸ್ದಂಗೆ ಇಟ್ಟು ನಿಂತಿರ್ತಾರೆ, ಏನೂ ಇಲ್ಲ ಅವು. ಅವ್ರು ಏನೂ ಇಲ್ಲ, ಅವ್ರದ್ದು ಏನೂ ಕೆಲಸ ಇಲ್ಲ. ಅದಕ್ಕೆ ನೀವು ಏನು ಮಾಡ್ತೀರಿ ತಾಯಿಗಳ್ರೆ, ನಿಮಗೆಲ್ಲರಿಗೂ ಕೈ ಜೋಡಿಸ್ಕೊಳ್ತೀವಿ. ನಮ್ಮ ಸಮಾಜ ಸುಧಾರಣೆ ಆಗ್ಬೇಕಾದ್ರೆ, ನಮ್ಮ ಬದುಕು ಬಂಗಾರ ಆಗ್ಬೇಕಾದ್ರೆ ನೀವು ನಿಮ್ಮ ಮಕ್ಕಳನ್ನ ಸಾಲಿ ಕಲಿಸ್ರಿ, ಶಾಣ್ಯರು ಮಾಡಿರಿ, ಏನು ಬ್ಯಾಡ ನೋಡೋದಿಲ್ಲ. ಅವ್ರ ತಕ್ಕ ನೋಡ್ಕೇರಿಂದ ಮನ್ಯಾಗ ಕಳ್ಳು ಬಳ್ಯಾಗ ಲಗ್ನ ಮಾಡಿರಿ. ಆವಾಗ ಅಡುಗ ನಮ್ಮ ಮನೆಯ ಮಕ್ಕಳು ಬಿಟ್ಟು ಅವ್ರು ಬೇರೆ ಊರಿಗೆ ಅಡ್ಡಾಡೋದು, ನೀವು ಬೇರೆ ಊರ್ದಾಡೋದು, ನೀವು ಇಟ್ಟೆಲ್ಲ ಕಲ್ತೀನಿ ಶಾಣ್ಯರಾಗಿ ಏನು ಮಾಡೋದು? ಏನೂ ಇಲ್ಲ. ನೀವು ಕಲ್ತದಕ್ಕೂ ಏನು, ಎಷ್ಟು ಶಾಣ್ಯರಾದರೂ ಏನೂ ಮಾಡೋಕೆ ಆಗೋದಿಲ್ಲ ರೀ. ಒಂದು ತುತ್ತನ್ನ, ಒಂದು ಚರಿಗೆ ನೀರು, ಒಟ್ಟು ಮಾಣ ಮುಚ್ಕೊಳಕ್ಕೆ ಒಂದು ಗೇಣು ಬಟ್ಟಿ ಇಟ್ಟು ಬಿಟ್ರೆ ಯಾವ ಸಾವ್ಕಾರಿಕೆ ಒಳಗೂ ಏನಿಲ್ಲ, ಯಾವ ದರ್ಬಾರ್ದಾಗೂ ಏನಿಲ್ಲ, ಎಲ್ಲೂ ಏನೂ ಇಲ್ಲ ಇಲ್ಲ. ಒಂದು ಬಂಗಾರ ಮಂಚ ಮಾಡಿಸಿ, ಬೆಳ್ಳಿ ಗಾದಿ ಮಾಡಿಸಿ ಮಕ್ಕೋರಿ, ನೀವು ತಿನ್ನೋದಂತೂ ತನ್ನನ ಒಂದ ತುತ್ತನ್ನ. ಯಾಕಂದ್ರೆ ನಮ್ಮ ಅಪ್ಪಗಳು ಅದನ್ನೆಲ್ಲ ಇಷ್ಟು ದಿವಸ ಬಿತ್ತಿ ಬೆಳೆದು ಹೋಗ್ಯಾರ ಅದನ್ನು ಬದುಕು. ಅವ್ರು ಹೆಂಗೆ ಬೆಳಿಬೇಕು, ಹೆಂಗೆ ಮಾಡಿ ಬೆಳೆದ್ರು. ಆದ್ರೆ ನಮಗೆ ಅಂಥ ಶಕ್ತಿ ಇಲ್ಲ. ಇನ್ನೂ ಅವ್ರ ಆಶೀರ್ವಾದ ನನಗೆ ಮಾತಿಗೊಮ್ಮೆ ಅವ್ರು ಎಲ್ಲಾರ ಫಂಕ್ಷನ್ಕಿದ್ರು ಅಂದ್ರೆ ಒಂದು ದಿವಸ ಜಾನಪದ ಬಗ್ಗೆ ನನ್ನ ಕರೆಸಿದ್ರು ಅಪ್ಪಗಳು, ನನ್ನ ಕರೆಸ್ತಿದ್ರು. ಕರೆಸಿ ಎಲ್ಲಾರು ಒಂದು ದೂರ ಮೇಲೆ ಕೂತು ಹಿಂದೆ ಕುಂದಿರ್ತಿದ್ರು. ನನಗೆ ಘಟಪ್ರಭಾಕ್ಕೊಮ್ಮೆ ಕರೆಸಿದ್ರು. ಘಟಪ್ರಭಾ ಕರೆಸಿ, ಬೆಳಗಾವಿ ಅಜ್ಜಾರು ಸಿದ್ದಪ್ಪ ಹಿಂಗೆ ಅಜ್ಜಾರು ನಿನಗೆ ಬಾ ಅಂದಾರ ಅಂತಂದ್ರು. ಹೋದೆ. ಹೋದ ಅಜ್ಜಾರು ಎಲ್ಲಾರು ಊರಿಗೆ ಹೋಗಿರ್ಬೇಕು, ನನಗೆ ಯಾರು ಮಾತಾಡಕ್ಕೆ ಹಚ್ಚಿರ್ಬೇಕು ಅಂತೇಳಿ ನಾ ಒಂದೆರಡು, ನಾ ಈಗ ಹೆಂಗೆ ಮಾತಾಡಿದ್ದೀನಿ ಇಂಥ ಗಂಪಡು ನಾಲ್ಕು ಮಾತು ಮಾತಾಡಿದ್ನಿ. ಕೆಳಗೆ ಕುಂದಿರ್ತಿದ್ನಿ, ಅಜ್ಜಾರು ಅಟ್ಟು ದೂರ ಇದ್ರು, ಅಟ್ಟು ದೂರ ಇದ್ರು. ದೂರ ಇದ್ದ ಕೇಳಿಂದ ಸೊನ್ನೆ ಮಾಡಿ ಕರೆದ, ಚಲೋ ಮಾತಾಡಿದೆಪ್ಪ ಜಾನಪದ ಬಗ್ಗೆ, ನಮ್ಮ ಹಳ್ಳಿಗಾಡಿನ ಬಗ್ಗೆ ಅಂತೇಳಿ ನನಗೆ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿದರು. ಅವ್ರ ಆಶೀರ್ವಾದ ಅವು ಎಲ್ಲಿ ಇರ್ತೈತಿ, ಒಂದು ದಿವ್ಸ ನನಗೆ ಕಾರ್ಯಕ್ರಮ ಮಾಡ್ತಿದ್ರು. ಇನ್ನು ಅಂಥವ್ರ ನೆರಳು ನಮಗಿಲ್ಲ. ಯಾಕಂದ್ರೆ ಕಾಗಿ ಕಪ್ಪರ ತಿಂದ ಬೀಜಲ್ಲಿ ಉಗುಳ್ಯಾವ, ಬೀಜ ಬಿದ್ದಲ್ಲಿ ಮರ ಹುಟ್ಟಿ, ಬೀಜ ಬಿದ್ದಲ್ಲಿ ಮರ ಬಿಟ್ಟು ಸಿದ್ದೇಶ್ವರ ಸ್ವಾಮಿ ಎಲ್ಲರ ಮನದಾಗ ನೆರಳಾಗಿ ಅಂತೇಳಿ ನಮ್ಮೆಲ್ಲ ಕರ್ನಾಟಕ ಒಂದೇ ಅಲ್ಲ, ಎಲ್ಲ ದೇಶಕ್ಕೂ ನಮ್ಮ ಗುರುಗಳು ಅವರು ನೆರಳಾಗ್ಯಾರ. ಎಲ್ಲರ ಆತ್ಮದಾಗ, ಎಲ್ಲರ ಎದಿ ಸಿಂಹಾಸನದಾಗ ಇವತ್ತಿಗೂ ಅದಾರ. ಎಲ್ಲ ಮೊಬೈಲ್ದಾಗ ಎಲ್ಲಿ ನೋಡಿದ್ರು ಅವ್ರು ಅದಾರ, ಎಲ್ಲಿ ನೋಡಿದ್ರು ಅವ್ರು ಅದಾರ. ಅವರು ಇವತ್ತು ಅವ್ರೇನು ನಮ್ಮನ್ನು ಬಿಟ್ಟು ಹೋಗಿಲ್ಲ, ನಮ್ಮೊಳಗೆ ಅದಾರ, ನಮ್ಮ ಆತ್ಮದಾಗ ಅದಾರ. ನೀವು ನಿಮ್ಮ ನಿಮ್ಮ ಮನೆಗೊಳಗೆ ನಿಮ್ಮ ತನ ನೀವು ಸುದ್ದಿ ಮಾಡ್ಕೋರಿ, ಭಾಳ ಚಲೋ ಆಕತಿ ಅಂತ ನಾ ಹೇಳ್ತಾ, ನನಗೆ ಈ ಜಾನಪದದ ಬಗ್ಗೆ ಅದಕ್ಕೆ ಅವಾಗ ನಮ್ಮ ಹಿರಿಯರು ಮಣಿ ಸಣ್ಣ ಇರ್ತಿತ್ತು, ಮನಸ್ಸು ದೊಡ್ಡ ಇರ್ತಿತ್ತು. ಈಗ ಮಣಿ ದೊಡ್ಡವಾಗ್ಯಾವ, ಮನಸ್ಸು ಸಣ್ಣವಾಗ್ಯಾವ. ಅವಾಗ ನೋಡ್ರಿ, ನಮ್ಮ ಜನರು ಅವಾಗ ಅರಿವಿ ಹೊಲಸಿರ್ತಿದ್ದು, ಅರಿವು ಹೊಲಸಿರ್ತಿದ್ದು, ಮನಸ್ಸು ಹಸನ ಇರ್ತಿತ್ತು. ಈಗ ಎಲ್ಲರೂ ಅರಿವು ಹಸನ ಅದಾವ, ಮನಸ್ಸು ಮಾತ್ರ ಪೂರ ಹೊಲಸದಾವ, ಎಲ್ಲಿ ಸುದ್ದಿಲ್ಲ, ಎಲ್ಲರೂ ಸುದ್ದದ. ಅದಕ್ಕೆ ಇಂಥದ್ರಾಗ ಇನ್ನು ನಾವು ಏನು ಮಾಡಿದ್ರೆ ಸಮುದ್ರದ ದಂಡ್ಯಾಗ ಟಿವಕ್ಕಿ ಒದರಿದಂಗೆ ನಾವು ಒಟ್ಟು ಒದರಿ ಒದರಿ ಹೋಗುದು. ಅದಕ್ಕೆ ಇವತ್ತು ಅಪ್ಪಗಳು ನನ್ನ ಒದರಾಕ ತಂದಾರ, ಯಾರು ಏನೂ ಇಲ್ಲ ಇಲ್ಲ. ಅದಕ್ಕೆ ಅವಾಗ ಹಾಡೋದು, ಕುಣೋದು, ಬಾರಿಸೋದು ಎಲ್ಲ ಇತ್ತಿತ್ತು, ಎಲ್ಲ ಇರ್ತಿತ್ತು. ಈಗೆಲ್ಲ ಏನೂ ಇಲ್ಲ. ಹಂತಿ ಪದ ಇಲ್ಲ, ಡೊಳ್ಳಿನ ಪದ ಇಲ್ಲ, ಗೀಗಿ ಪದ ಇಲ್ಲ, ಚೌಡ್ಕಿ ಪದ ಇಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಈಗೆಲ್ಲ ಇಂಥವು ಇದು ಬರೀ ಮೊಬೈಲ್ದಾಗ ಹಿಡ್ಕೊಂಡು ಬಂದಟ್ಟು ನೋಡ್ಕೊತ ಹೋಗಿ ಬಿಡೋದು. ಹಂಗೆ ಊರಾಗ ಕಲಾವಿದರು, ಸಾಹಿತಿಗಳು, ಹಿರಿಯರು ಇದ್ರನ ಅದಕ್ಕೆ ಎಂಥ ಚಂದ. ಕೆನೆ ಇದ್ದ ಹಾಲು ಸಿಮಿಯತ್, ಕೆನೆ ಇದ್ದ ಹಾಲು ಸಿಮಿಯತ್ತ, ಗಿಣಿ ತಿಂದ ಹಣ್ಣು ಸಿಮಿಯತ್ತ, ಹಿರಿಯರ ಬುದ್ಧಿವಂತ ಮುಪ್ಪಿನ ಹಿರಿಯರ ಬಾಯಾಗ ಮಾತು ಸಿಮಿಯತ್ತ, ಮುಪ್ಪಿನ ಬಾಯಾಗ. ಅದಕ್ಕೆ ಸಂಸಾರಂಬು ಸಾಗರದಾಗ, ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಬಲ್ಲವ್ರ ಮುಂದೆ ಬಿಲ್ಲಿನಂಗೆ ಬಾಗಿರ್ಬೇಕು. ಎಲ್ಲರ ಬಾಯಾಗ ಬೆಲ್ಲದಂಗಿರ್ಬೇಕು. ಇದ ಬದುಕ. ಈ ಬದುಕು ಬಿಟ್ರೆ ಮತ್ತೇನು ಬದುಕಿಲ್ಲ ಇಲ್ಲ ರೀ. ಇದ ಬದುಕನ್ನ ನೀವೆಲ್ಲರೂ ಎಲ್ಲರ ಬಾಯಾಗ ಬೆಲ್ಲದಂಗಿರ್ರಿ. ಮಣಿ ಮಗ್ಗಲ್ದವ್ರು ಕೂಡ ಎಲ್ಲರಿಗೂ ಪ್ರೀತಿ ಸರಪಣಿ ಕೊಂಡಿ ಸೌದ ಸಣ್ಣ ಆಗ್ಯಾವೋ, ಎಲ್ಲರ ಮನದಾಗ ಸಂಶಯದ ಬೀಜ ಮಳಿ ಕೊಡದಾವೋ, ಎಲ್ಲಿ ಹೋದರೂ ಕಾಣದಂಗ ಆಗೈತೋ ಪ್ರೀತಿ, ಎಲ್ಲರ ಮನದಾಗ ಜಾತಿ ಮುಳ್ಳ ಅಳಕತೈತಿ, ಹುಡುಕ್ಯಾಡಿದರೂ ಕಾಣವಲ್ಲೋ ಪ್ರೀತಿಯ ಕಳ್ಳ, ಎಲ್ಲ ಧರ್ಮದ ದಾರ್ಯಾಗ ಬಿದ್ದಾವ ಜಾತಿಯ ಮುಳ್ಳ, ಉಡಾಳ ಮಂದಿ ಹೊಂಟಾರಪ್ಪ ಜಾತಿ ಕೊಳ್ಳಿ ಹಿಡ್ದ, ಹಳ್ಳ್ಯಾಗ ಪ್ಯಾಟ್ಯಾಗ ಹತ್ತೈತಿ ಉರಿಯ ಅದ ಕಿಡಿಯ ಬಿದ್ದ, ಕಳ್ಳರ ಸುಳ್ಳರ ಊರೂರಿಗೆಲ್ಲ ಉರಿಯ ಹಚ್ಚಾರೋ, ಒಳ್ಳೆ ಮಂದಿ ಅದ ಉರಿಯಾಗ ಸುಟ್ಕೊಂಡು ಸತ್ತಾರೋ, ಸತ್ತುಳು ಶರಣರ ಸತ್ತರ ಅನ್ಬೇಡಿ ಬರ್ತಾರೋ ಹುಟ್ಟಿ, ಇಂದಲ ನಾಳೆ ಜಾತಿ ಮುಳ್ಳ ಸುಡ್ತಾರೋ ಗಟ್ಟಿ, ದೇಶದೊಳಗ ದ್ವೇಷ ಕತ್ತಲಾಗ ಜ್ಞಾನ ದೀಪ ಹತ್ಲಿ, ಎಲ್ಲರ ಮನಸ್ಸಿನ ಪ್ರೀತಿ ತೋಟದಾಗ ಮಲ್ಲಿ ಹೂವ ಬೆಳಿಲಿ, ಬೀಳಿಗೆ ಊರ ಬಿದ್ರಿಸಿದ್ದ ನಾಡು ಕೇಳರಿ ಮನಸ್ಸಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಸರ್ವ ಧರ್ಮದವ್ರು ಒಂದಾಗಿ ಬಾಳರು ಜಾತಿ ಭೇದ ಬಿಟ್ಟ, ಜಾತಿ ಭೇದ ಬಿಟ್ಟ ಅಂತ ಹೇಳ್ತಾ ನನ್ನ ಇಟ್ಟೋತಕ್ಕ ಕರೆಸಿ ತಂದವರ ನೀವೇ ಅಪ್ಪೋ ನನ್ನ ದೇವರ. ಇದ್ದ ಮಾತು ನಾ ಇದ್ದಂಗೆ ಹೇಳಿನಿ, ಕೆರೆಯ ನೀರ ಕೆರೆಗೆ ಚೆಲ್ಲಿನಿ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ ಅಂತ ಹೇಳ್ತಾ ಇವತ್ತು ಈ ಬತ್ತಿ ಹಚ್ಕೊಳ್ಳೋದು, ಕುಂಕುಮ ಹಚ್ಕೊಳ್ಳೋದು ಸಂಸ್ಕಾರ ಎಲ್ಲಿಂದ ಬರ್ತೈತಿ ಅಂದ್ರೆ ಅದು ಪೂಜ್ಯರ ಆಶೀರ್ವಾದದಿಂದ, ಪೂಜ್ಯರ ಮಾತಿನಿಂದ ಬರ್ತೈತಿ. ಪೂಜ್ಯರ ಮತ್ತು ನಾವು ಚಲೋ ತಂಗಿ ನಡಿ ನುಡಿ ಎಲ್ಲಿ ಇರ್ತೈತಿ ಅಂದ್ರೆ ಮಹಾತ್ಮರ ಮಾತಿನೊಳಗೆ ಇರ್ತೈತಿ. ಅದಕ್ಕೆ ಅವನ್ನೆಲ್ಲ ನಮ್ಮೊಳಗೆ ಇಟ್ಕೊಂಡು ನಾವು ಒಂದಿಟ್ಟು ಧರ್ಮದ ಹೆಜ್ಜೆ ಧರ್ಮದ ದಾರಿಯಾಗ ನಡೆದ್ರೆ ಈಗ ನೋಡ್ರಿ ಧರ್ಮ ಒಂದಿಟ ಟೈಮ್ ಐತಲ್ಲಿಪ್ಪ. ಹ್ಞೂ ಮತ್ತು ನಾ ಇವನ್ ಯಾರು ಕರ್ಕೊಂಬಂದು ಹಚ್ಚಾರ ನಮ್ಮ ಗುರುಗಳು ಬೇಯಬಾರ್ದು. ಹೋಗು ತಕ ದೊಡ್ಡ ಕಲ್ಲು ಉಳುಳಿ ತೆಳಗೆ ಬೀಳ್ತಿತ್ತು, ಸಣ್ಣ ಕಲ್ಲು ಮ್ಯಾಗ ಏರಾಕತ್ತಿತ್ತು, ಕೂದಲು ಎಳಿ ಮ್ಯಾಗ ಗುಡ್ಡು ನಿಂತಿತ್ತು. ನೋಡ್ತಿ ಕಲಿ ಗದ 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 ನಡಗಾಕತ್ತಿ. ಸತ್ಯವಂತರು ನೋಡಿದ್ರೆ ಹೆಂಗೆ ಸುಳ್ರು ನಡಗ್ತಾರಲ್ಲ, ಅವಾಗ ಅದು ನಡಗಾಕತ್ತಿ. ನಡಕಾಸಿಂದ ಅವ ಏನು ಮಾಡಿದ ಅವಾಗ ಅಂದ್ರೆ, ಇದು ಸತ್ಯ ಕರೇನಪ್ಪ ಕರೆ, ನಂದೇನು ನೀವು ಈ ಹೂಜಾಗ ಹೋಗ್ಬೇಕಂದ. ಯಾಕಂದ್ರೆ ಅವಾಗ ಹೂಜಾಗ ಹೋಗ್ಬೇಕಂದ್ರೆ ಅವ್ರನ್ನೆಲ್ಲ ನೋಡಿದ್ರಲ್ಲ, ಇವತ್ತು ಹಂಗೆ ನಡ್ದೈತ್ರಿ. ಸಾಕ್ಷಿ ಹೇಳೋರು ಸುಳ್ಳು ತಕಲ ಹೇಳ್ತಾರೆ ಕೋರ್ಟ್ನ್ಯಾಗ ಕಚೇರಿಯಾಗ. ಸಾಕ್ಷಿ ಹೇಳೋರು ಸುಳ್ಳು ತಕಲ ಹೇಳ್ತಾರೆ ಈಗ ಕಚೇರಿಯಾಗ ನೋಡಿ ನೀವು, ಸುಳ್ಳು ತಕಲ ಹೇಳ್ತಾರೆ. ಮತ್ತು ಊರಾನ ನ್ಯಾಯ ಹರುವಂಥ ಹಿರಿಯರ ಅನ್ಯದ ಕೆಲಸ ಮಾಡಕತ್ತಾರ, ತಮ್ಮ ಮಕ್ಕಳು ತಾವ ತಿಂದಂಗಲ್ಲ, ತಮ್ಮ ಮಕ್ಕಳನ್ನ ತಾವ ತಿಂದಂಗೆ ಅಣ್ಣೆ ಹೇಳಿದರೆ, ಮತ್ತು ಸುಳ್ಳು ಸಾಕ್ಷಿ ಹೇಳಿದರೆ, ಮತ್ತು ಹೇಳಿದ ಬಾಯಲ್ಲಿ ತಿತ್ತು ಮುಕ್ಕಳಲ್ಲಿ ಹೆಂಡಿ ಆಗ್ತಿತ್ತು ತಂದೇವಲ್ಲ, ಹಂಗೆ ಸುಳ್ಳು ಹೇಳಿದರೆ. ಅದಕ್ಕೆ ಸಣ್ಣ ಕಲ್ಲು ಉಳ್ಳುಳ್ಳಿ ಬೀಳ್ತಿತ್ತು, ದೊಡ್ಡ ಕಲ್ಲು ಮ್ಯಾಗೆ, ದೊಡ್ಡ ಕಲ್ಲು ಉಳ್ಳುಳ್ಳಿ ಬೀಳ್ತಿತ್ತು, ಸಣ್ಣ ಕಲ್ಲು ಮ್ಯಾಗೆ ಇರ್ತಿತ್ತು. ಅಂದ್ರೆ ಈಗ ದೊಡ್ಡ ದೊಡ್ಡ ಮಣಿತನ, ದೊಡ್ಡ ದೊಡ್ಡವ್ರ ಬದುಕ, ದೊಡ್ಡ ದೊಡ್ಡವ್ರ ಬಾಳೆ ಎಲ್ಲ ಹಳ್ಳ ಹಿಡ್ದು ಹರ್ಕೊಂಡು ಹೊಂಟೈತಿ. ಸಣ್ಣವ್ರ ಮ್ಯಾಗ ಹೊಂಟು ಅವ್ರ ದೊಡ್ಡವ್ರಾಗಕತ್ಯಾರ. ಒಂದು ಕೂದಲು ಎಳಿ ಒಳಗೆ ಒಬ್ಬ ಧರ್ಮಂತನ ಮಾತಿನ್ಯಾಗ ಸುಮ್ಮ ಒಂದು ಈಟು ಉಳ್ದೈತಿ, ಇದು ಉಳ್ದೈತಿ. ಅದಕ್ಕೆ ಇದು ಉಳ್ದೈತಿ. ಅದಕ್ಕೆ ಅವ ಏನು ಮಾಡ್ದ, ಹೂಜಾ ಈ ಕಲಿಕಾಲ ಇದ ಕಾಲ, ಸುಳ್ಳ ತಗಲ ಬಾಜಿ ಮಾಡೋದಂದ್ರೆ ಇದ ಕಾಲ. ಸತ್ಯವಂತರಿಗೆ ಕಂಟಕ ತಂದಿಟ್ಟದ್ದ ಇದ ಕಾಲ, ಒಳ್ಳೆಯವ್ರನ್ನ ಹಳ್ಳ ಹಿಡಿದು ಹರಿಯಾಕ ಹಚ್ಚಿದ್ದ ಇದ ಕಾಲ. ಸುಳ್ಳು ಮಂದಿ ಕೂಡ ನಾವು ಹೆಂಗೆ ಬದುಕುಣು ಅಂತೇಳಿ ವಿಚಾರ ಮಾಡಿ ಬುದ್ಧಿಲಿಂದ ನಾವು ನೀವು ಬದುಕುಣು. ಊರಾಗ ಎಲ್ಲರೂ ಒಳ್ಳೆಯವರು, ನಿಮ್ಮ ಊರಾಗ ಒಕ್ಕಟ್ಟಿನಿಂದ ಬದುಕ್ರಿ. ನಿಮ್ಮ ಊರಾಗ ಕಮ್ಮನ ಹುಡುಗರು ಇದ್ದು ಅಂದ್ರೆ ಅವ್ರು ದುಡ್ಕೊಂಡು ತಿಂದ್ರೆ ಅವ್ರಿಗೆ ನಮ್ಮಲ್ಲಿ ನಮ್ಮ ಹಿರಿಯರು ಹಂಗೆ ಇದ್ದಿದ್ದಿಲ್ಲ. ಹುಡುಗ ಹೆಣ್ಣು ಕೊಡ್ಬೇಕಾದ್ರೆ ಹೆಂಗೆ ಕೊಡ್ತೀರ? ನಮ್ಮ ಹಳೆ ಮಂದಿ ಮಂದಿ ಹಿರಿಯರ ಮಂದಿ ಅದಾರ. ಏ ಹುಡುಗ ಬಂಟದ ನಾವು ದುಡ್ತಾನ ಅಂದ್ರೆ ಅವನ ಹೆಂಡತಿ ಕಲ್ಲು ಹರಿಯಾಗಾರ ಒಂದು ಸೇರು ಜೋಳ ತಂದು ಹಾಕ್ತಾರ, ಕೊಟ್ಟು ಬಿಡುನು ಕಣ್ಣೆ ಹತ್ತಿದ್ರು. ಈಗ ರೀ ಮಣಿ ದೊಡ್ಡದಿರ್ಬೇಕು, ಪೈಖಾನೆ ಮನ್ಯಾಗ ಇರ್ಬೇಕು, ಮತ್ತು ಅದು ಒಲಿ ಊದುದಿರಬಾರ್ದು. ಅದೇನು ನಿತ್ತು ಗದ್ಮದ ಐತಲ್ಲ ಅದು ಉಗಿ ಅದು ಯಾವ್ದು ಗ್ಯಾಸಿಂದ, ಅದು ಗ್ಯಾಸಿಂದ ಬಂದೈತಲ್ಲ ಅಂಥ ಒಲಿ ಇರ್ಬೇಕು, ಮಕ್ಕಳಿಗೆ ಉಗಿ ಹತ್ತಬಾರ್ದು. ಏನು ಮಾಡೋದು ಇಂತಿಂತ. ಮತ್ತು ಅದ್ರ ಆ ಕೂಳು ತಿಂದ್ರೆ ನಿಮಗೆ ಒಟ್ಟರಿಗೆ ರೋಗ ಬಿಟ್ಟದಲ್ಲ. ಆ ಸಿಲಿಂಡರ್ ಕೂಳ ಆ ಗ್ಯಾಸಿನ ಅವಾಗ ದಾರಿ ನಡೆದು ಹೊಕ್ಕಿದ್ರು, ದುಡಿದು ಬರ್ತಿದ್ರು, ಊಟ ಮಾಡ್ತಿದ್ರು. ಒಟ್ಟರಿಗೆ ಆರಾಮ ತಿನ್ನೋಣ ಅಂತಾರೆ. ಆರಾಮ ಇರೋನು ಆರಾಮ ತಿನ್ನೋಣ. ಎಲ್ಲಿದ್ದು ಬರ್ತೈತಿ ಇದು? ಎಲ್ಲಿದ್ದು ಬರ್ತೈತಿ? ಭೂಮ್ಯಾಗ ರೈತ ದುಡ್ದಾಗನ ಎಲ್ಲರಿಗೂ ಕಾಳ ಒಂತು ತಣ್ಣ ಬರ್ತೈತಿ. ನೀವು ದಾರಿ ನಡೆದಾಗನ ನೋಡ್ರಿ, ದಾರಿ ನಡೆದಾಗ ಊರು ಬರ್ತೈತಿ, ದುಡಿದ್ರೆ ಸಾವ್ಕಾರಿಕೆ ಬರ್ತೈತಿ.
ಧರ್ಮಲೇ ನಡೆದ್ರೆ ನಿಮ್ಮ ಬದುಕು ಬಂಗಾರ ಆಕೈತಿ ಅಂತ ಹೇಳ್ತಾ ನನ್ನ ಕರೆಸಿ ನಾ ಮಾತಾಡಕ್ಕೆ ಹಚ್ಚಿರಿ. ನಾ ಏನೇನೋ ಮಾತಾಡೀನಿ, ಒಂದಿಟ್ಟು ಏನಾರ ತಪ್ಪಾಗಿದ್ರೆ ಒಂದಿಷ್ಟು ಕ್ಷಮ ಮಾಡಿರಿ. ಮತ್ತು ಒಂದು ಎಲ್ಲರೂ ದೇವ್ರ ಗತಿ ಕೂತಿರಿ. ಅದಕ್ಕೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು. ನಾವು ಹೌದಂದ್ರೆ ಹೌದು ಅಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ ನಮ್ಗೂಡ ನಗ್ತಾವು, ಅತ್ತರ ನಮ್ಗೂಡ ಅಳತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಬೈಲಾಗಿಟ್ಟಾರ ಬೈಲಾಗಿರ್ತಾವು, ನಾವು ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವು, ಮಸೀದಿಯಾಗಿಟ್ಟಾರ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟಾರ ಚರ್ಚ್ನಾಗಿರ್ತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದಾರೆ ಉಣ್ತಾವು, ನಾವು ಹೂಕಾಯಿ ಹಣ್ಣು ಕೊಟ್ರೆ ತಿತ್ತಾವು, ನಾವು ಕುರಿ ಕೋಣಕ್ಕೆ ಹೋದ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ಮಾತಾಡೋ ದೇವ್ರ ಮರ್ತೇವು. ನಾವು ಕುಂಕುಮ ಹಚ್ಚಿದಾರೆ ಕುಂಕುಮ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವು, ನಾವು ಇವತ್ತಿ ಹಚ್ಚಿದಾರೆ ಇವತ್ತು ಹಚ್ಕೋತಾವು, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು. ಮಾತಾಡೋ ದೇವ್ರ ಮರ್ತೇವು, ನಂಬಿಕೆ ದೇವರ ಕೈ ಬಿಟ್ಟೇವು, ಇಲ್ಲದ ದೇವರ ಹುಟ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಅಂತ ಹೇಳ್ತಾ ಎಲ್ಲ ಊರಾಗು ಎಲ್ಲ ಹಿರಿಯರು ದೇವ್ರ ಗುಡಿ ಕಟ್ಟಿರಿ, ಮಸೀದಿ ಕಟ್ಟಿರಿ. ನಾವು ನಾವ ಕಟ್ಟೇವು, ಅದಕ್ಕಾಗಿ ನಾವ ಬಡ್ದಾಡ್ತೀವಿ. ಗುಡಿ ಕಟ್ಟಿದವರು ನಾವ, ಅಡ್ಡ ಬೀಳೋರು ನಾವ, ಉದ್ದ ಬೀಳೋರು ನಾವ, ಬೇಡ್ಕೊಳ್ಳೋರು ನಾವ, ದೇವ್ರಿಗೆ ಮಾಡೋರು ನಾವ, ಮಂದಿನ ಉಣ್ಸೋರು ನಾವ, ಎಲ್ಲ ಮಾಡೋರು ನಾವ. ಮತ್ತು ನೋಡು, ಸೊಸಿ ತರೋರು ನಾವ ಹುಡುಕ್ಯಾಡಿ, ಸೊಸಿ ಕೂಡ ಜಗಳ ಮಾಡೋರು ನಾವ, ಸೊಸಿನ ಮಗನ ಹೊರಗೆ ಹಾಕೋರು ನಾವ, ಅವ್ರು ಕೂಡ ಕೇಸ್, ಅವ್ರು ನಮ್ಮ ಕೂಡ ಕೇಸ್ ಕಂಪ್ಲೇಂಟ್ ಕೊಟ್ರೆ ಅವ್ರು ಕೂಡ ಜಗಳ ಆಡಕ್ಕೆ ವಕೀಲರನ್ನ ಪೊಲೀಸರು ತಯಾರು ಮಾಡೋರು ನಾವ. ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ. ಅದಕ್ಕೆ ನಿಮ್ಗೆ ಎಂಥ ತ್ರಾಸು ಬಂದರು ಮಕ್ಕಳ ಮೇಲೆ ಸಿಟ್ಟಾಗಬೇಡ, ಸ್ವಸ್ಥರ ಮೇಲೆ ಸಿಟ್ಟಾಗಬೇಡ. ಯಾಕಂದ್ರೆ ಅವ್ರಿಗೆ ಮುಂದೆ ಕಾಲು ಬರ್ತೈತಿ, ಅವ್ರಿಗೆ ಬುದ್ಧಿ ಬರ್ತೈತಿ, ಅವಾಗೆಲ್ಲ ಅವ್ರು ದುಡ್ಕೊಂತಿರ್ತಾರೆ. ಅದಕ್ಕೆ ಇವತ್ತೆಲ್ಲ ಹಿರಿಯರು ಕೂಡಿ ಇವತ್ತು ಈ ಕಾರ್ಯಕ್ರಮ ಅಪ್ಪವ್ರು ಒಂದು ಮಾತಾಡಕ್ಕೆ ಹಚ್ಚಿ ತಮ್ಮೆಲ್ಲರೂ ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೊಳಕ್ಕೆ ಹಚ್ಚಿದ್ದು ಮಾತು, ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತ್ಯಾಗ ಮರ ಮರ ಮರಗಿಸಿದ್ದು ಮಾತು, ಊರಿಗೆ ಉರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಹೂವಿನ ಹಂಗ ಅರಳಿದ್ದು ಮಾತು, ಮುಳ್ಳಿನ ಹಂಗ ನಟ್ಟದ್ದು ಮಾತು, ಬೇವಿನಕ್ಕಿಂತ ಕೈಯಾದ ಮಾತು, ಬೆಲ್ಲದಕ್ಕಿಂತ ಸೆವಿಯಾದ ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು.